Belur ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರ ಸಮ್ಮುಖದಲ್ಲಿ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಶಾಂತಿ ಸೌಹಾರ್ದ ಸಭೆ ಆಯೋಜಿಸಲಾಗಿತ್ತು. ಸಿಪಿಐ ರೇವಣ್ಣ ಮಾತನಾಡಿ, ಗಣಪತಿ ಹಾಗೂ ಈದ್ ಮಿಲಾದ್ ಹಬ್ಬ ಇರೋದ್ರಿಂದ ಎರಡು ಸಮುದಾಯದವರು ಶಾಂತಿಯಿಂದ ಹಬ್ಬ ಆಚರಣೆ ಮಾಡಬೇಕು. ಉಪಯೋಗಕ್ಕೆ ಬಾರದ ವಿಷಯಗಳ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಜಾತಿಗಳ ನಡುವೆ ಸಾಮರಸ್ಯ ಕದಡುವ ವಿಷಯಗಳನ್ನು ಹರಿಬಿಟ್ರೆ ಅಂತವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುವುದು. ಗಣೇಶ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ, ಬ್ಯಾನರ್ ಬಂಟಿಂಗ್ಸ್ ಹಾಕುವುದಕ್ಕೆ ಅನುಮತಿಯನ್ನ ಪಡಿಬೇಕು. ಮೆರವಣಿಗೆ ಹಾಗೂ ವಿಸರ್ಜನೆಯಲ್ಲಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಬೇಕು. ಅಹಿತಕರ ಘಟನೆ ನಡೆದರೆ ಆಯೋಜಕರೇ ನೇರ ಹೊಣೆ ಅಂತ ಎಚ್ಚರಿಕೆ ನೀಡಿದರು. ಪಿಎಸ್ಐ ಪಾಟೀಲ್ ಮಾತನಾಡಿ, ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಸ್ವಯಂ ಸೇವಕರನ್ನ ನೇಮಿಸಬೇಕು. ಸಾರ್ವಜನಿಕರಿಂದ ಹಣ ವಸೂಲಾತಿ ಸೇರಿದಂತೆ ಯಾವುದೇ ರೀತಿಯ ತೊಂದರೆಯನ್ನ ಮಾಡಬಾರದು. ಅತಿರೇಕದ ವರ್ತನೆಗೆ ಅವಕಾಶ ನೀಡೋದಿಲ್ಲ. ಶಾಂತಿಯುತವಾಗಿ ಹಬ್ಬಗಳನ್ನು ಆಯೋಜಿಸಲು ಜನಸ್ನೇಹಿ ಪೊಲೀಸ್ ಇಲಾಖೆ ಜೊತೆ ಕೈಜೋಡಿಸಿ ಅಂತ ಕರೆ ನೀಡಿದರು.
ನಮ್ಮಲ್ಲಿ ಸಿಬ್ಬಂದಿಯ ಕೊರತೆ ಇರೋದ್ರಿಂದ ಎಲ್ಲಿಗೆ ಎಷ್ಟು ಗಣಪತಿಗಳನ್ನ ಇಡ್ತಾರೆ, ನನ್ನ ಪ್ರಕಾರ 62 ಗಣಪತಿಯನ್ನ ನಿಮ್ಮೂರಲ್ಲಿ ಇಡ್ತಾರೆ ಅಂತ ಹೇಳ್ಬಿಟ್ಟು ಇಡೀ ತಾಲೂಕಿನಲ್ಲಿ ಇಡ್ತಾರೆ ಅಂತ ಹೇಳಿದ್ದಾರೆ. 62 ಗಣಪತಿನ ಜಾಗಕ್ಕೆ ಸಿಬ್ಬಂದಿ ನೇಮಿಸಕ್ಕಾಗತ್ತೆ ನಮ್ಮ ಹತ್ರ? ಅದು ಅರ್ಧದಷ್ಟು ಇಲ್ಲ ನಾವು, ಅದು ಅರ್ಧದಷ್ಟು ಕೂಡ ನಮ್ಮಲ್ಲಿ ಸಂಖ್ಯೆ ಇಲ್ಲ. ಹಾಗಾದ್ರೆ ಹೆಂಗೆ ಏನ್ ಮಾಡಬೇಕು ಅದು ಸಂಬಂಧಪಟ್ಟಂಗೆ? ಆಗ ಎಲ್ಲಾ ಕಡೆನೂ ಈದ್ ಮಿಲಾದ್ ಎಲ್ಲ ಕಡೆ ಆಚರಣೆ ಮಾಡ್ತೀವಿ. ಬಂಟನಹಳ್ಳಿಲೂ ಮಾಡ್ತಾರೆ, ದೊಡ್ಡ ಮಸೀದಿಲೂ ಮಾಡ್ತಾರೆ, JP Nagar ಮಸೀದಿಲೂ ಮಾಡ್ತಾರೆ, ಮತ್ತೆ ಎಲ್ಲಿ ಅಲ್ಲಿ ಮುದಿಗೆರೆಲ್ಲೂ ಮಾಡ್ತಾರೆ, ಮತ್ತೆ ಗೆಂಡೆಹಳ್ಳಿಲೂ ಮಾಡ್ತಾರೆ ಅಲ್ವಾ? ಎಲ್ಲಾ ಕಡೆಗೂ ಇರುತ್ತೆ. ಇದ್ದಂತ ಜಾಗಗಳಲ್ಲಿ ಏನಪ್ಪ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ನೀವು ನೀವೇ ವಾಲಂಟಿಯರ್ಸ್ ನೇಮಿಸ್ಕೊಂಡು ಗಣಪತಿ ಆಚರಣೆ ಮಾಡುವಂತ ಸನ್ನಿವೇಶದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದು ಹೆಚ್ಚು ಕಡಿಮೆ ನಮ್ಗೆ ಎಷ್ಟು ಪಾಯಿಂಟ್ಸ್ ಕೊಟ್ಟಿದಾರಪ್ಪ ಅಂತಂದ್ರೆ ಒಂದು 50 ಪಾಯಿಂಟ್ಸ್ ಇದೆ. ಅದನ್ನ ನಿಮ್ಗೆ ಹೇಳೋದ್ಕಿಂತಲೂ ನಾವು ಗಣಪತಿ ಯಾರು ಇಡ್ತಾರೋ ಅಂತವ್ರಿಗೆ ಹೇಳಲಿಕ್ಕೆ ಮಾತಾಡೋದು ಅವಶ್ಯಕತೆ ಇದೆ. ಆಗ ಅವ್ರಿಗೆ ಹೇಳ್ತೀನಿ ನಾನು. ಇಲ್ಲಿ ನಮ್ದ್ರಲ್ಲಿ ಶಾಂತಿ ಸೌಹಾರ್ದತೆ ಮತ್ತೆ ಏನಪ್ಪ ಅಂದ್ರೆ ಏನೇ ಸಮಸ್ಯೆಗಳು ಬಂದ್ರೆ ಅದನ್ನ ಸಮಸ್ಯೆಯನ್ನ ಆ ಕ್ಷಣಕ್ಕೆ ನಾವು ಅದನ್ನ ಕಡಿಮೆ ಮಾಡ್ಕೋಬೇಕು. ಮತ್ತೆ ಬುದ್ಧಿವಂತರಾದವರು ಎಲ್ಲಿ ತಪ್ಪು ಮಾಡ್ತಾರೋ ಅವ್ರನ್ನ ತಕ್ಷಣ ತಡೆದು ನಿಲ್ಲಿಸಿ ನಮ್ಮ ಮುಖಾಂತರನಾರುವೆ ಅಥವಾ ನಿಮ್ಮ ಮುಖಾಂತರ ಬಗೆಹರಿಸುವಂತ ಕೆಲಸವನ್ನ ಮಾಡ್ಬೇಕು. ತಪ್ಪಾಗಿರುತ್ತೆ, ತಪ್ಪನ್ನ ದೊಡ್ಡ ಮಾಡಕ್ ಹೋಗ್ಬಾರ್ದು ಆ ಸಮಯದಲ್ಲಿ. ಯಾಕೆಂದ್ರೆ ಇದು ಎರಡೂ ಕೋಮ್ನವರು ಕೂಡ ಎರಡೂ ಹಬ್ಬಗಳು ಒಟ್ಟಿಗೆ ಬಂದಿದ್ದಾವೆ. 27 ಗಣಪತಿ ಇಡ್ತಾರೆ, ಅಲ್ಲಿಗೆ 8ನೇ ದಿವಸಕ್ಕೆ 9ನೇ ದಿವಸ ಗಣಪತಿ ಬಿಡ್ತಾರೆ. ಯಾವತ್ತು ಈದ್ ಮಿಲಾದ್ ಅವತ್ತು ಯಾವುದೇ ಕಾರಣಕ್ಕೂ ಗಣಪತಿಯ ಪ್ರಶ್ನೆ ಕೊಡೋದಿಲ್ಲ. ಈದ್ ಮಿಲಾದ್ ಅವತ್ತೊಂದ್ ದಿವಸ ಕೊಡ್ತೀವಿ. ಈದ್ ಮಿಲಾದ್ ಪ್ರಶ್ನೆ ಕೊಡ್ಬೇಕಾದ್ರೂ ಲಾಸ್ಟ್ ಇಯರ್ ಏನಿದೆಯೋ ಅಷ್ಟೇ ಮಾತ್ರ ಕೊಡೋದು, ಅದಕ್ಕಿಂತ ಒಂದು ಚೂರು ಒಂದೇ ಅರ್ಧ ಇಂಚು ಜಾಸ್ತಿ ಕೊಡೋದು. ಲಾಸ್ಟ್ ಇಯರ್ ಏನಾಗಿದೆ ಆ ರೆಕಾರ್ಡ್ ತಗೋತೀವಿ. ಲಾಸ್ಟ್ ಇಯರ್ ಏನಿತ್ತು ಅಷ್ಟೇ. ನಾನು ಬಂಟಿಂಗ್ ಕಟ್ತೀನಿ, ನಾನಲ್ಲಿ ಏನಪ್ಪ ಅಂದ್ರೆ ಬೇರೆ ಏನೋ ಆಸ್ತಿ ನಿರ್ಮಾಣ ಮಾಡ್ತೀನಿ, ಅವ್ರಿಗೆ ಯಾವ ಅವಕಾಶ ಇಲ್ಲ. ಲಾಸ್ಟ್ ಇಯರ್ ಏನಿದೆ ಅದೇ, ಲಾಸ್ಟ್ ಇಯರ್ ಏನ್ ವಿಡಿಯೋ ನಮ್ಮ ಹತ್ರ ಇದೆ, ಲಾಸ್ಟ್ ಇಯರ್ ನಮ್ಮ ಹತ್ರ ಏನ್ ನಾವು ಅದನ್ನ ನೋಡ್ಕೊಂಡಿದೀವಿ, ಲಾಸ್ಟ್ ಇಯರ್ ಎಷ್ಟು ಜನ ಸಿಬ್ಬಂದಿ ನೇಮಕ ಮಾಡ್ಕೊಂಡಿದೀವಿ, ಅಷ್ಟಕ್ಕೆ ಮಾತ್ರ. ಅದಕ್ಕಿಂತ ಜಾಸ್ತಿ ಯಾರು ಕೇಳಕ್ ಹೋಗ್ಬೋದು, ನಾವು ಕೊಡೋದು ಇಲ್ಲ. ನಾವೀಗ ಹೋಯ್ತು ಆಗಿದೆ ಸಬ್ ಇನ್ಸ್ಪೆಕ್ಟರ್ ಟೈಮಲ್ಲಿ ಹೋಯ್ತಾನ. ಇನ್ ಮುಂದೆ ಕೂಡ ನಾನು ಇಲ್ಲಿವರೆಗೂ ನೋಡಿದಂಥದ್ರಲ್ಲಿ ಯಾವುದೂ ಕೂಡ ಸಮಸ್ಯೆ ಇರಲಿಲ್ಲ. ಆದ್ರೆ ಮುಂದೆ ಕೂಡ ಸಮಸ್ಯೆ ಇರಲಿಲ್ಲ ಅಂತಲ್ಲ, ಕೆಲವು ಸಮಸ್ಯೆಗಳು ಬಂದಾಗ ಅದರಲ್ಲೇ ಕೂತು ಹಿರಿಯರು, ನಾಯಕರುಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಮ್ಯುನಿಟಿಯವರು ಕೂತು ಅದನ್ನು ಬಗೆಹರಿಸಿದರೆ ಕ್ಲಿಯರ್ ಆಗಿದೆ. ಅದೇ ರೀತಿ ಮುಂದುವರಲಿ ಅಂತ ನಮ್ಮ ಇಚ್ಛೆ. ನೋಯ್ತಾನೆ ಇಸ್ಮಾಯಿಲ್ ಬಂಟನಹಳ್ಳಿ ವಿಷಯ ಸಿಟಿ ಒಳಗಡೆ ಆದ್ರೆ ಇವರು ಏನಪ್ಪಾ ಜಮಾಲ್ ಅವರು ಆಗಿರ್ಬೋದು, ಆಮೇಲೆ ಪರ್ವೇಜ್ ಇಲ್ಲ ಇವತ್ತು ಅಷ್ಟು ಮಾತ್ರ ಇರಬೇಕು, ಅದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ. ಮತ್ತೆ ಮೂರನೇದಾಗಿ ಅದಕ್ಕೆ ಏನೇನು ಜವಾಬ್ದಾರಿ ಇದೆಯೋ ಅದನ್ನೆಲ್ಲ ವಹಿಸ್ಕೊಂಡು ನೀವು 100 ರೂಪಾಯಿ ಬಾಂಡ್ ಪೇಪರ್ ತಂದು ನಿಮ್ ಫೋಟೋ ಹಾಕಿ, ನಿಮ್ ಆಧಾರ್ ಕಾರ್ಡ್ ಹಾಕಿ, ನಾವಿಲ್ಲಿ ಕೊಡುವಂತ ಇದನ್ನೇನು ಈ ಫಾರ್ಮೆಟ್ ಅನ್ನ ಫಿಲಪ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಕೊಟ್ರೆ ಮಾತ್ರ ನಿಮಗೆ ಪ್ರಯೋಜನ. ನಿಮ್ಗೆ ಇಲ್ಲ ನಾನು ಕೊಡಲ್ಲ, ನಾನು ಅವ್ನ್ ಕೊಡ್ತಾನೆ ಇವ್ನ್ ಕೊಡ್ತಾನೆ, ಅವ್ನ್ ಜವಾಬ್ದಾರಿ ಇವನ್ ಜವಾಬ್ದಾರಿ ಯಾವುದೇ ಕಾರಣ ಕೊಡೋದಿಲ್ಲ. ನಿಮಗೆ ಗೊತ್ತಿದೆ ಈ ವರ್ಷ ಆದಂತಹ ಬೆಂಗಳೂರಿನ ಇನ್ಸಿಡೆಂಟ್ ಅನ್ನ ಮನಸ್ಸಲ್ಲಿ ಇಟ್ಕೋಬೇಕು ನೀವೆಲ್ಲರೂ. ಅದ್ರಲ್ಲಿ ಯಾವ ಎಷ್ಟು ದೊಡ್ಡ ಮಟ್ಟದಲ್ಲಿದ್ರು ಕೂಡ ಬಿಡದಂಗೆ ಜೈಲಿಗೆ ಕಳ್ಸಿದ್ದಾರೆ ಹಿಡಿದು. ನಿಮ್ಗೆ ಎಲ್ಲರೂ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು. ಎಷ್ಟೇ ದೊಡ್ಡ ಮಟ್ಟದಲ್ಲಿದ್ರು, ಅವ್ರು ಎಷ್ಟೆಷ್ಟು ಇನ್ಫ್ಲೂಯೆನ್ಸ್ ಲೆವೆಲ್ ಇದ್ರು, ಯಾವ್ಯಾವ MP MLAಗಳ ಜೊತೆ ಇದ್ರು ಎಲ್ಲರೂ ಗೊತ್ತಿದೆ ನಿಮ್ಗೆ. ಆದ್ರೂ ಕೂಡ ಬಿಡದಂಗೆ ಕಾನೂನು ರೀತಿ ಕ್ರಮ ಕೈಗೊಂಡಿದ್ದಾರೆ. ಹಂಗಾಗದ್ ಬೇಡ ಅನ್ನೋ ಉದ್ದೇಶ ನಮ್ಮಲ್ಲಿ ಹೋಯ್ತಾ. ನಾವು ಯಾವುದೇ ಕಾರಣಕ್ಕೂ ಅಲ್ಲಿವರೆಗೂ ಹೋಗೋದು ಬೇಡ. ನೀವು ಹೇಳಿದಿರಿ, ನಾನು ಬೇಲೂರು ಹೊಸಬ.
ಈ ದಿನ ಈ ಸಭೆಯನ್ನು ಕರೆದಿರ್ತಕ್ಕಂಥ ಉದ್ದೇಶ ನಮ್ಮ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮತ್ತು ಜಿಲ್ಲಾ ಅಪರ ಪೊಲೀಸ್ ಅಧೀಕ್ಷಕರ ಒಂದು ಸೂಚನೆ ಮೇರೆಗೆ ಮುಂಬರುವ ಗಣೇಶ ಹಬ್ಬ, ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ನಿಮಿತ್ತ ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲ ಸಾರ್ವಜನಿಕ ಬಂಧುಗಳನ್ನ ಕರೆದು ಅವರಿಗೆ ಒಂದು ಸೂಚನೆಗಳನ್ನು ನೀಡಿ ಮತ್ತು ಅವರಿಂದ ಯಾವುದಾದರೂ ಸಲಹೆಗಳನ್ನು ಪಡೆದುಕೊಂಡು ಸೌಹಾರ್ದಯುತವಾಗಿ ಹಬ್ಬಗಳನ್ನು ಆಚರಿಸುವ ಒಂದು ನಿಟ್ಟಿನಲ್ಲಿ ಈ ಸಭೆಯನ್ನು ಆಯೋಜಿಸಲಾಗಿರುತ್ತದೆ. ಸಭೆಯ ಒಂದು ಅಧ್ಯಕ್ಷತೆಯನ್ನು ವಹಿಸಿದ ದೋಷಗಳು ತಮ್ಮಲ್ಲಿ ಕಂಡುಬರಬಾರ್ದು. ಮತ್ತು ಎಂದಿನಂತೆ ಯಾವುದೇ ಇಲ್ಲಿಯವರೆಗೂ ಕೂಡ ಇತಿಹಾಸಯುತವಾಗಿ ನಾವು ನೋಡ್ತಾ ಹೋದರೆ ಯಾವುದೇ ರೀತಿಯ ಪ್ರಕರಣಗಳು ದಾಖಲಾಗಿಲ್ಲ, ದಾಖಲಾಗೋದು ಕೂಡ ಬೇಡ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.